ಕುಶಾಲನಗರ ಪಟ್ಟಣ ಪಂಚಾಯಿತಿ ಅಧ್ಯಕ್ಷರು, ಉಪಾಧ್ಯಕ್ಷರ ಸ್ಥಾನ ಕಾಂಗ್ರೆಸ್ ಪಾಲಾಗಿದೆ. ಅಧ್ಯಕ್ಷರಾಗಿ ಜಯಲಕ್ಷ್ಮಿ ಚಂದ್ರು, ಉಪಾಧ್ಯಕ್ಷರಾಗಿ ಪುಟ್ಟಲಕ್ಷ್ಮಮ್ಮ ಅವಿರೋಧವಾಗಿ ಆಯ್ಕೆಗೊಂಡರು. ಸದರಿ ಚುನಾವಣೆ ಕಾನೂನು ಬಾಹಿರವಾಗಿದೆ ಎಂದು ಆರೋಪಿಸಿ ಬಿಜೆಪಿಗರು ಚುನಾವಣೆಯನ್ನ ಬಹಿಷ್ಕಾರ ಮಾಡಿದ ಕಾರಣ ಅವಿರೋಧ ಆಯ್ಕೆ ನಡೆದಿದೆ. ಅಧ್ಯಕ್ಷ ಸ್ಥಾನದ ಅಭ್ಯರ್ಥಿ ಪರ ಕುಶಾಲನಗರ ಯೋಜನಾ ಪ್ರಾಧಿಕಾರದ ಅಧ್ಯಕ್ಷ ಪ್ರಮೋದ್ ಮುತ್ತಪ್ಪ ಹಾಗೂ ಉಪಾಧ್ಯಕ್ಷ ಸ್ಥಾನ ಅಭ್ಯರ್ಥಿ ಪರ ಪುರಸಭೆ ಸದಸ್ಯ ಕಲೀಮುಲ್ಲಾ ಚುನಾವಣಾಧಿಕಾರಿ ತಹಶೀಲ್ದಾರ್ ಕಿರಣ್ ಗೌರಯ್ಯ ಅವರಿಗೆ ನಾಮಪತ್ರವನ್ನು ಸಲ್ಲಿಸಿದರು. ಈ ಸಂದರ್ಭ ಕಾಂಗ್ರೆಸ್ ಮುಖಂಡರೊಂದಿಗೆ ಜೆಡಿಎಸ್ ಸದಸ್ಯರು ಪಾಲ್ಗೊಂಡಿದ್ದರು. ಪುರಸಭೆ ಕಚೇರಿ ಆವರಣಕ್ಕೆ ಆಗಮಿಸಿದ ಬಿಜೆಪಿ ಮುಖಂಡರು ಹಾಗೂ ಸದಸ್ಯರು ಚುನಾವಣೆ ಕಾನೂನು ಬಾಹಿರವಾಗಿದೆ ಅಂತ ಆರೋಪಿಸಿ ಧಿಕ್ಕಾರ ಕೂಗಿ ಚುನಾವಣೆ ಬಹಿಷ್ಕಾರ ಮಾಡುವುದಾಗಿ ತಹಶೀಲ್ದಾರ್ ಅವರಿಗೆ ಪತ್ರವನ್ನು ಸಲ್ಲಿಸಿದರು. ನಿಗದಿತ ಅವಧಿಯ ನಂತರ ಅಧ್ಯಕ್ಷ ಉಪಾಧ್ಯಕ್ಷರ ಅವಿರೋಧ ಆಯ್ಕೆ ಬಗ್ಗೆ ಚುನಾವಣಾಧಿಕಾರಿ ಘೋಷಣೆಯನ್ನ ಮಾಡಿದರು. ನಂತರ ಕಾಂಗ್ರೆಸ್ ಮುಖಂಡರು, ಕಾರ್ಯಕರ್ತರು, ಜೆಡಿಎಸ್ ಸದಸ್ಯರು ಪಟ್ಟಣದಲ್ಲಿ ವಿಜಯೋತ್ಸವ ಆಚರಿಸಿದರು. ವಿಜಯೋತ್ಸವದಲ್ಲಿ ಪಾಲ್ಗೊಂಡ ಮಡಿಕೇರಿ ಶಾಸಕ ಡಾಕ್ಟರ್ ಮಂತರಗೌಡ ನೂತನ ಅಧ್ಯಕ್ಷ ಉಪಾಧ್ಯಕ್ಷರಿಗೆ ಮಾಲಾರ್ಪಣೆ ಮಾಡಿ ಶುಭ ಕೋರಿದರು. ನಂತರ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಜೆಡಿಎಸ್ ಸದಸ್ಯರ ಸಹಕಾರ, ಪಕ್ಷದ ಸದಸ್ಯರು ಹಾಗೂ ಮುಖಂಡರ ಪ್ರಯತ್ನದಿಂದ ನಮ್ಮ ಪಕ್ಷದ ಅಭ್ಯರ್ಥಿಗಳು ಅವಿರೋಧವಾಗಿ ಆಯ್ಕೆಗೊಂಡಿದ್ದಾರೆ. ಇಲ್ಲಿ ಮತ ಚಲಾವಣೆಯ ಅಗತ್ಯ ಬಾರದಿದ್ದರೂ ಕೂಡ ಈ ಒಗ್ಗಟ್ಟು ಪ್ರದರ್ಶನ ಮೂಲಕ ಪಟ್ಟಣದ ಅಭಿವೃದ್ಧಿಗೆ ಎಲ್ಲರೂ ಒಗ್ಗೂಡಿ ಕಾರ್ಯನಿರ್ವಹಿಸಲಿದ್ದಾರೆಂದರು. ಈ ಸಂದರ್ಭ ಕುಶಾಲನಗರ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ವಿಪಿ ಶಶಿಧರ್, ನಗರ ಯೋಜನಾ ಪ್ರಾಧಿಕಾರದ ಅಧ್ಯಕ್ಷ ಪ್ರಮೋದ್ ಮುತ್ತಪ್ಪ, ನಗರ ಕಾಂಗ್ರೆಸ್ ಅಧ್ಯಕ್ಷ ಜೋಸೆಫ್ ವಿಕ್ಟರ್, ಪುರಸಭೆಯ ಸದಸ್ಯರು ಪಾಲ್ಗೊಂಡಿದ್ದರು.
ಅದೇ ರೀತಿಯಲ್ಲಿ ಅಭಿವೃದ್ಧಿ ಕುಶಾಲನಗರ ಹೆಚ್ಚುವರಿ ಜಾಗ ಎಲ್ಲೆಲ್ಲಿ ಸೇರ್ಕೊಂಡೈತೆ, ಸಮಗ್ರ ಅಭಿವೃದ್ಧಿಗೆ ನಾವು ನೀವೆಲ್ಲ ಸೇರ್ಕೊಂಡು ಕೆಲಸ ಮಾಡೋಣ. ಕುಶಾಲನಗರ ಹಲವಾರು ಕಾಮಗಾರಿಗಳು ಇನ್ನೂ ಪೆಂಡಿಂಗ್ ಇದೆ. ನಾವು ಈ ಅವಧಿಲಿ ಇರೋದೇ ಒಂದು 10 ವರ್ಷ 10 ತಿಂಗಳು ಸಿಗ್ತದೋ ಒಂದು ತಿಂಗಳು ಸಿಗ್ತದೋ ಗೊತ್ತಿಲ್ಲ. ಅಲ್ಲ, ಎಷ್ಟು ಟೈಮ್ ಸ್ಥಳೀಯಲ್ಲಿ ಹಲವಾರು ವರ್ಷದಿಂದ ಕೆಲಸ ಮಾಡ್ಕೊಂಡು ಬಂದವ್ರೆ. ನಾವು 6 ಜನ ಸದಸ್ಯರು ಪ್ಲಸ್ JDS ಅಲ್ಲಿ 4 ಜನ ಸದಸ್ಯರು ಸೇರಿಕೊಂಡು ನಾವು ಇವತ್ತು ಒಳ್ಳೆ ರೀತಿಯಲ್ಲಿ ಆಡಳಿತ ಮಾಡೋಕ್ಕೆ ನಮ್ಮ ಜವಾಬ್ದಾರಿ ಇದೆ. ಸಾರ್ವಜನಿಕಕ್ಕೆ ಹಲವಾರು ವರ್ಷದ ಕೆಲಸಗಳು ಇನ್ನೂ ಪೆಂಡಿಂಗ್ ಇದೆ. ಕುಶಾಲನಗರದಲ್ಲಿ ನಾವೆಲ್ಲರೂ ಸೇರಿಕೊಂಡು ಇಲ್ಲಿ ನನ್ನ ಅಭಿಪ್ರಾಯ ನಾವೇನು ಗೊತ್ತಾ, ಚುನಾವಣೆ ಟೈಮಲ್ಲಿ ಪಾರ್ಟಿ, ಚುನಾವಣೆ ನಂತರ ಎಲ್ಲರೂ ಒಂದೇ ಆಗಿ ನಾವು ಅಭಿವೃದ್ಧಿಗೋಸ್ಕರ ನಾವು ಕೆಲಸ ಮಾಡಬೇಕು. ನಮ್ಮ ಅದೃಷ್ಟದಲ್ಲಿ ಇನ್ನೊಂದು ಒಂದು ವಾರದಲ್ಲಿ 40-40 ಕೋಟಿ ರೂಪಾಯಿ ವೆಚ್ಚದಲ್ಲಿ ನಮ್ಮ ಅಮೃತ ಯೋಜನೆಗೆ ಗುದ್ಲಿ ಪೂಜೆ ಮಾಡಿಸ್ತೀವಿ. ಅದಕ್ಕೋಸ್ಕರ ನಮ್ಮ ಸದಸ್ಯರುಗಳು ನಾವು ಅಲ್ಲಿ ಈ ವಾರ್ಡು ಆ ವಾರ್ಡ್ ಅಂತ ಭಿನ್ನ ಭೇದ ಮಾಡಕ್ ಹೋಗಲ್ಲ. ಹೌದು, ನೀವು ಹೇಳ್ದಂಗೆ ನಾವೆಲ್ಲರೂ ರೀತಿಲಿ ನಾವೆಲ್ಲರಿಗೂ ಅನುಕೂಲ ಮಾಡಕ್ಕಂತ ನಮ್ಮ ಜವಾಬ್ದಾರಿ ಇದೆ. ಅದೇ ರೀತಿಲಿ ನನಗೆ ಗೊತ್ತಿರಂಗೆ ಕೆಲವು ಜನ ಮುಳ್ಸಂಗೆ ಅನ್ಯಾಯ ಆಗಿದೆ ಅಂತ ನಾವು ನಾಮಿನೇಷನ್ ಕೊಟ್ಟಿರೋದು ಎಷ್ಟು ಜನ ಮುಳ್ಸಂಗೆ ಭಾಗದವರು ಅಂತ ನೀವು ನೋಡ್ಕೊಂಡು ನನಗೆ ಹೇಳಿ.
ಅವ್ರು ಎಷ್ಟು ಜನ ಆ ಟೈಮಲ್ಲಿ ಕೊಟ್ಟರು ಅಂತ ನೀವು ನೋಡಿ. ಅದಕ್ಕೋಸ್ಕರ ಯಾರಿಗೆ ಯಾರು ಅನ್ಯಾಯ ಆಗಿಲ್ಲ. ಮುಳ್ಸೋಗೆ ಭಾಗದಲ್ಲಿ ಅಭಿವೃದ್ಧಿ ನಮ್ಮ 10 ಜನ ಯಾರವ್ರೆ, ಪ್ಲಸ್ ನಾಮಿನಿ ನಿರ್ದೇಶಕರು 2 ಜನ, ಪ್ಲಸ್ ಇನ್ನೂ 5 ಜನ ನಾಮಿನೇಷನ್ ಮಾಡಿರಂತ ಅವರು ಎಲ್ಲರೂ ಸೇರಿಕೊಂಡು ಕುಶಾಲನಗರ ಸಮಗ್ರ ಅಭಿವೃದ್ಧಿಗೋಸ್ಕರ ನಾವು ಕೈ ಜೋಡಿಸ್ತೀವಿ.